ಹಾಯ್ ಫ್ರೆಂಡ್ಸ್, ಈ ಒಂದು ಡಿಸೈನ್ ಬ್ಲೌಸ್ನ ಯಾವ ರೀತಿ cutting ಮಾಡಬೇಕು ಮತ್ತು ಸ್ಟಿಚಿಂಗ್ ಮಾಡಬೇಕು ಅಂತ ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ, ಇದು ಬ್ಯಾಕ್ಲೆಸ್ ಬ್ಲೌಸು, ಕೆಳಗಡೆ ಬರೀ ಟ್ಯಾಗ್ ಮಾತ್ರ ಇದೆ ಮತ್ತು ನೆಟ್ಟೆಡ್ ಸ್ಲೀವ್ನ ಅಟ್ಯಾಚ್ ಮಾಡಿದ್ದೀನಿ. ಮೇಲ್ಗಡೆ ಬೋಟ್ ನೆಕ್ ಇದೆ, ಫ್ರಂಟಲ್ಲಿ ಸ್ವೀಟ್ ಹಾರ್ಟ್ ನೆಕ್ ಇದೆ ಮತ್ತು ಪ್ಯಾಡೆಡ್ನ ಅಟ್ಯಾಚ್ ಮಾಡಿದ್ದೀನಿ. ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾವು ಬ್ಯಾಕ್ ಪಾರ್ಟನ್ನ cutting ಮಾಡೋಣ. ಮೊದಲಿಗೆ ನಾವು ಬ್ಯಾಕ್ ಪಾರ್ಟ್ ಓಪನ್ ಇರೋದ್ರಿಂದ, ಬ್ಯಾಕ್ ಓಪನ್ ಇರೋದ್ರಿಂದ ಈ ಬ್ಲೌಸ್ನ ಈ ರೀತಿ ಓಪನ್ ಇರೋ ಕಡೆ ನಾನು ಈಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಂಚು ಪೀಸ್ನ ಕಟ್ ಮಾಡಿದೆ ಸ್ಟ್ರೈಟಾಗಿ ಬರಲಿ ಅಂದ್ಬಿಟ್ಟು. ಮತ್ತು ನೋಡಿ, ಈಗ ನಾವು ಮೊದಲಿಗೆ ಮಾರ್ಜಿನ್ ತೊಗೋಬೇಕು. ಸ್ಟಿಚಿಂಗ್ ಮಾರ್ಜಿನು ನಾನೀಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. Half inch stitching margin mark ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಪೇಪರ್ ಕಟ್ಟಿಂಗಲ್ಲಾದರೂ ಮಾಡಿಕೊಂಡು ಆಮೇಲೆ ಮಾಡ್ಕೋಬೋದು, ಕ್ಲಾತ್ ವೇಸ್ಟ್ ಆಗಲ್ಲ. ಬ್ಯಾಕ್ ಲೆಂತು 12 ಇಂಚ್ ಬೇಕು ನಮಗೆ ಬ್ಲೌಸ್ ಲೆಂತು, ಹಾಗಾಗಿ 12 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಮೇಲೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಮಾರ್ಕ್ ಮಾಡಿದೆ. ಸೊ ಎರಡು ಕಡೆ ಹಾಫ್ ಹಾಫ್ ಇಂಚ್ ನಾನು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಹುಕ್ ಪಟ್ಟಿಗೋಸ್ಕರ ಹಾಫ್ ಇಂಚು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಶೋಲ್ಡರ್ ಈಗ ಬಾಡಿ ಮೆಸರ್ಮೆಂಟಲ್ಲಿ 14.5 ಇದೆ. ಸೊ 7.25 ಇಂಚನ್ನ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 7.25 ಯಾಕೆ ಅಂತ ಅಂದರೆ ಇದು ಡೀಪ್ ಜಾಸ್ತಿ ಇಲ್ಲ, ಬೋಟ್ ನೆಕ್ ಒಂದು ಲೆಕ್ಕಾಚಾರದಲ್ಲಿ ನಾನು ಇವಾಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ. ಈಗ ಇದು ಆರ್ಮೋಲ್ ಡೌನ್ ಕೂಡ 7.25 ಇಂಚನೇ ತೊಗೊಂಡಿದ್ದೀನಿ. ಸೇಮ್ ನಾವು ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ತಗೋಬೇಕು. ತಗೊಂಡು ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇಲ್ಲಿ 7.25 ಇಂಚ್ ಇದ್ದಾಗ, ಡೀಪ್ ಕಡಿಮೆ ಇದ್ದಾಗ ಅರ್ಧ ಇಂಚ್ ಹಿಂದಕ್ಕೆ ಮಾರ್ಕ್ ಮಾಡ್ಕೋಬೇಕು ನಾವು. ಡೀಪ್ ಜಾಸ್ತಿ ಇದ್ದಾಗ ಅರ್ಧ ಇಂಚು ಮುಂದಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿ 6.75 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ಆ ಲೈನ್ನ ಜಾಯಿನ್ ಮಾಡ್ತಾ ಇದ್ದೀನಿ. ಈಗ ನಾವು ಶೇಪ್ ತಗೊಳ್ಳೋಣ. ಒಂದು 3/4 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಶೇಪ್ನ ತಗೋಬೇಕು. ನಿಮಗೆ ಶೇಪ್ ತೊಗೊಳಕ್ಕೆ ಗೊತ್ತಾಗಿಲ್ಲ ಅಂದರೆ ಈ ರೀತಿ ಒಂದು ಶೇಪ್ ಸ್ಕೇಲ್ನಲ್ಲಿ ಮಾರ್ಕ್ ಮಾಡ್ಕೋಬೋದು. ಈ ಥರ ಲೈನ್ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು ಆರ್ಮೋಲ್ ರೌಂಡಿಂಗು ನಮಗೆ ಎಷ್ಟು ಬಾಡಿ ಮೆಸರ್ಮೆಂಟ್ ಪ್ರಕಾರ ಎಷ್ಟಿದೆ ಅಷ್ಟಕ್ಕೆ ಅಂತ. ಈಗ ನಾನು ಚೆಸ್ಟ್ ಮೆಸರ್ಮೆಂಟು ಮಾರ್ಕ್ ಮಾಡ್ತಾಯಿದ್ದೀನಿ. 32 ಇಂಚಿದೆ ಚೆಸ್ಟು, ಸೊ 8 ಇಂಚ್ ಬರುತ್ತೆ.
ಪ್ಲಸ್ ಹಾಫ್ ಇಂಚ್ 8.5, 8.5 ಇಂಚ್ ನಾನು ಮಾರ್ಕ್ ಮಾಡಿದ್ದೀನಿ ಚೆಸ್ಟು. ಹಾಗೆ ವೇಸ್ಟ್ ಮೆಸರ್ಮೆಂಟು 8, 8.5. ಇದು ಡೀಪ್ ನೆಕ್ ಅಲ್ಲ, ಆದ್ದರಿಂದ ಹಾಫ್ ಇಂಚ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ವೇಸ್ಟ್ ಮೆಸರ್ಮೆಂಟು 29 ಇದೆ, ಅದರಲ್ಲಿ ಕಾಲು ಭಾಗ ಬಂದು 7¼ ಇಂಚು ಪ್ಲಸ್ 1 ಇಂಚು ಡಾಟ್ಗೋಸ್ಕರ. ಈ ರೀತಿ ನಾನು ನಾರ್ಮಲ್ ಬ್ಲೌಸ್ಗೆ ಮಾರ್ಕ್ ಮಾಡ್ಕೊಳ್ತೀನಿ. ಬಟ್ ಈ ಒಂದು ಬ್ಲೌಸ್ಗೆ ನಾನೇನು ಬ್ಯಾಕ್ ಲೆಸ್ ಇರೋದ್ರಿಂದ ಅದರ ಅವಶ್ಯಕತೆ ಇಲ್ಲ, ಆದರೂ ಕೂಡ ಫಾರ್ಮುಲಾ ಪ್ರಕಾರ ನಾನಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. 7¾ ಇಂಚು ಆರ್ಮೋಲ್ ರೌಂಡಿಂಗ್ ಬಂದಿದೆ. ಶೋಲ್ಡರು 2 ಇಂಚ್ ಇಲ್ಲಿ ಎಷ್ಟು ಬೇಕು ನಿಮಗೆ ರೆಡಿ ಮಾರ್ಕ್ ಮಾಡಿಕೊಂಡು 3/4 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ರೆಡಿ 2 ಇಂಚ್ ಬೇಕು ಅಂದರೆ 2¾ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಡೌನ್ ತೊಗೋಬೇಕು ಈ ರೀತಿ. ಡೀಪ್ ಕಡಿಮೆ ಇದ್ದಾಗ ಬೋಟ್ ನೆಕ್ಕು ಈ ಥರದಕ್ಕೆಲ್ಲ, ಕಾಲರ್ ನೆಕ್ಕು ಈ ಥರದಕ್ಕೆಲ್ಲ ಈ ರೀತಿ ಡೌನ್ ತೊಗೋಬೇಕು. ಶೋಲ್ಡರು ಹಾಫ್ ಇಂಚ್ ಡೌನ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನು ಮಾರ್ಕ್ ಮಾಡಿದೆ. 1.5 ಅಥವಾ 2 ಇಂಚಸ್ನ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಡ್ಬೋದು. ಈಗ ಡೀಪ್ ಬಂದು 3.5 ಇಂಚ್ ತೊಗೊಳ್ತಾ ಇದ್ದೀನಿ. ಬೋಟ್ ನೆಕ್ ಅಲ್ವಾ, 3 ಇಂಚ್ ಬೇಕಾದರೂ ತೊಗೋಬೋದು. ಈ ರೀತಿ ತಗೊಂಡು ಒಂದು ಶೇಪ್ನ ತಗೋಬೋದು. ಈ ಒಂದು ಸ್ಕೇಲ್ನಿಂದ ನಾವು ಈ ರೀತಿ ಶೇಪ್ನ ತಗೋಬೋದು. ಆಮೇಲೆ ನೋಡಿ, ನಮಗಿಲ್ಲಿ 2 ಇಂಚು ಇಲ್ಲಿಗೆ ಮಾರ್ಕ್ ಮಾಡಿದ್ದೀನಿ. 2 ಇಂಚ್ ಗ್ಯಾಪ್ ಬರುತ್ತೆ ಇಲ್ಲಿ. ಆಮೇಲೆ ಹಾಫ್ ಇಂಚು ಸ್ಟಿಚಿಂಗಿಗೋಸ್ಕರ ಕೆಳಗಡೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಸೊ 1.5 ಇಂಚ್ಗೆ ನಾನು ಇವಾಗ ಮಾರ್ಕ್ ಮಾಡ್ಕೊಂಡಿದ್ದಾಯಿತು. ಈಗ ಆ ಲೈನ್ನ ಜಾಯಿನ್ ಮಾಡೋಣ, ಆ ಪಾಯಿಂಟ್ನ. ಈ ಶೇಪಲ್ಲಿ ನಮಗೆ ಬ್ಲೌಸ್ ಬರುತ್ತೆ. ಬ್ಯಾಕ್ ಲೆಸ್ ಆಗಿರೋದ್ರಿಂದ ಬ್ಯಾಕಲ್ಲಿ ನಮ್ಗೆ ಬರೀ ಟ್ಯಾಗ್ ಮಾತ್ರ ಇರುತ್ತೆ. ಮತ್ತು ನೋಡಿ, ಸ್ವಲ್ಪ ಸ್ಟ್ರೈಟಾಗಿ ಬರೋದಕ್ಕಿಂತ ಸ್ವಲ್ಪ ಈ ರೀತಿ ಬಂದರೆ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಸ್ಟಿಚಿಂಗ್ ಮಾರ್ಜಿನು ಹಾಫ್ ಇಂಚ್ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡಿಲ್ಲ ಅಲ್ವಾ? ಆರ್ಮೋಲು 15 ಇದ್ದಾಗ ಅದರಲ್ಲಿ ಅರ್ಧ 7.5 ಪ್ಲಸ್ 1/4 ಇಂಚ್ ಎಕ್ಸ್ಟ್ರಾ ಇರಬೇಕು, ಅಂದರೆ 7¾ ಇಂಚ್ ಇರಬೇಕು. 7¾ ಇಂಚ್ ಕರೆಕ್ಟಾಗಿದೆ. ಸೊ ನಾವಿವಾಗ ಇದನ್ನು ಕಟ್ಟಿಂಗ್ ಮಾಡೋಣ.
ಇದನ್ನು ನಾವು ಕ್ಯಾನ್ವಾಸಲ್ಲಿ ಬೇಕಾದರೂ ಮಾಡ್ಕೋಬೋದು, ಅಥವಾ ಹಾಗೆ ಸ್ಟಿಚಿಂಗಲ್ಲೇ ನಾವು ಲೈನಿಂಗ್ನ ಉಲ್ಟಾ ಮಾಡಿ ಕೂಡ ಸ್ಟಿಚ್ ಮಾಡ್ಕೋಬೋದು ಈ ಲೈನ್ನ. ಈಗ ನಾವು ಇದನ್ನು ಕಟ್ ಮಾಡೋಣ. ಫ್ರಂಟಲ್ಲಿ ನಾನು ಪ್ರಿನ್ಸಸ್ ಕಟ್ ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ, ಫ್ರಂಟ್ ಪಾರ್ಟು. ಸೊ ಅದನ್ನು ನಾನು ನ್ಯೂಸ್ ಪೇಪರ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಫುಲ್ ಮೆಜರ್ಮೆಂಟ್ ಪ್ರಕಾರ, ಬಾಡಿ ಮೆಜರ್ಮೆಂಟ್ ಪ್ರಕಾರ. ನಾನು ಹಳೆ ವಿಡಿಯೋಸು ಮಾಡಿದ್ದೀನಿ ಪ್ರಿನ್ಸಸ್ ಕಟ್ ಬ್ಲೌಸ್ದು. ಹಾಗೆ ಈ ಒಂದು ಡಿಸೈನ್ ಬ್ಲೌಸ್ಗೆ ಯಾವ ರೀತಿ ಮಾಡಬೇಕು ಅಂತ ಕೂಡ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಫುಲ್ ವೀಡಿಯೋನ ನೋಡಿ. ನೋಡಿ, ಇದನ್ನು ಹಾಗೆ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡ್ರೆ ಆಯಿತು, ಈ ಥರ ಬರುತ್ತೆ. ಇದು ನಾನು ಲೈನಿಂಗ್ ಕ್ಲಾತ್ ಕಟ್ ಮಾಡಿರೋದು. ಇದನ್ನು ಮೇನ್ ಕ್ಲಾತ್ಗೆ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಫ್ರಂಟ್ ಪಾರ್ಟ್ನ ಕಟ್ ಮಾಡೋಣ. ಮೊದಲಿಗೆ ಒಂದು ಸ್ಟಿಚಿಂಗ್ ಮಾರ್ಜಿನ್ ಹಾಕೋಬೇಕು. ಹಾಕ್ಕೊಂಡಾದಮೇಲೆ ಲೆಂತ್ ನಾನು ಬ್ಯಾಕ್ ಸೈಡು 12 ಇಂಚ್ ಅಂತ ಹೇಳಿದೆ ಅಲ್ವಾ, ಇದು 13.5 ಇಂಚ್ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಯಾವಾಗಲೂ ಬ್ಯಾಕ್ಗಿಂತ 1 ಇಂಚ್ ಆದ್ರೂ ಎಕ್ಸ್ಟ್ರಾ ಇರಬೇಕು. ಎರಡು ಸೇಮ್ ಇದ್ದರೆ ಅಷ್ಟು ಇದು ಫಿಟ್ಟಿಂಗ್ ಬರಲ್ಲ. ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡಿದ್ದೀನಿ 13.5 ಇಂಚ್ಗೆ. ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಸೇಮ್ ಆರ್ಮೋಲ್ ಡೌನ್ ಸೇಮ್ ಇರುತ್ತೆ ಫ್ರಂಟಲ್ಲಿ, ಬಟ್ ಫ್ರಂಟಲ್ಲಿ ಸ್ವಲ್ಪ ಡೀಪ್ ಇರೋದ್ರಿಂದ ಇದಕ್ಕೆ ನಾವು ಶೋಲ್ಡರಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಆರ್ಮೋಲ್ ಡೌನ್ ಮಾತ್ರ ಸೇಮ್ ಇರುತ್ತೆ. ಈಗ ನಾನು ಚೆಸ್ಟ್ ಪಾಯಿಂಟ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ಚೆಸ್ಟ್ ಪಾಯಿಂಟು 9.5 ಇದೆ, ಮಾರ್ಕ್ ಮಾಡಿಕೊಂಡು ಲೈನ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಈ ಲೈನ್ ಮೇಲೆ ನಾವು 3.2ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, 1 ಇಂಚ್ ಲೆಸ್ ಮಾಡಿದಾಗ 2.2 ಬರುತ್ತೆ. ಅದನ್ನು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. 1 ಇಂಚ್ ಈ ರೀತಿ ಕ್ರಾಸ್ ಆಗಿ ಲೈನ್ ಹಾಕೋಬೇಕು. ಈ ರೀತಿ ಲೈನ್ ಹಾಕ್ಕೊಂಡು ಫುಲ್ ಬಸ್ಟ್ ನಾವು 32 ಇದೆ, ಅದರಲ್ಲಿ 1/4 8 ಬರುತ್ತೆ, ಪ್ಲಸ್ 3/4 ಇಂಚು 8 3/4 ಇಂಚು ನಾವು ಮಾರ್ಕ್ ಮಾಡ್ಕೋಬೇಕು. ಅಪ್ಪರ್ ಚೆಸ್ಟು ಎಷ್ಟಿದೆ ಅಷ್ಟೇ 4 ಭಾಗ ಮಾಡಿ ಬರ್ಕೋಬೇಕು. 8 ಇಂಚ್ಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಏನು ಎಕ್ಸ್ಟ್ರಾ ಸೇರಿಸೋಂಗಿಲ್ಲ ಅಪ್ಪರ್ ಚೆಸ್ಟಲ್ಲಿ. ಮಿಡಲ್ ಚೆಸ್ಟಲ್ಲಿ 3/4 ಇಂಚ್ ಆ್ಯಡ್ ಮಾಡಿದ್ದೀನಿ. ಸೊ ಈಗ ಏನಕ್ಕೆ ಮಾರ್ಕ್ ಮಾಡಿಕೊಂಡೆ ಅಂತ ಅರ್ಥ ಆಯ್ತಲ್ಲ. ಈಗ ನಾವು ಶೋಲ್ಡರ್ ಎಷ್ಟು ತೊಗೋಬೇಕು ಅಂತ ನಾವು ಈ ರೀತಿ ಇಟ್ಕೊಂಡು ಡಿಸೈಡ್ ಮಾಡಬೇಕು. ಯಾಕೆಂದರೆ ಫ್ರಂಟಲ್ಲಿ ಬೋಟ್ ನೆಕ್ಕಿಲ್ಲ, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕಿರೋದು. ಈ ರೀತಿ ಇಟ್ಕೊಂಡಾಗ ನೋಡಿ ಶೋಲ್ಡರು ಕಡಿಮೆ ಆಯಿತು. ಬ್ಯಾಕ್ ಸೈಡಲ್ಲಿ ನಾವು 7.25 ತೊಗೊಂಡಿದ್ವಿ, ಇದರಲ್ಲಿ ನಮಗೆ 6.3 ಬಂತು.
ನೋಡಿ, ಇದಕ್ಕಿಂತ ನಮಗೆ ಒಂದು 3/4 ಇಂಚಷ್ಟು ಕಡಿಮೆ ಬಂತು. ಯಾಕೆ ಅಂದರೆ ಅಪ್ಪರ್ ಚೆಸ್ಟ್ಗೆ ನಾವಿಲ್ಲಿ ಯಾವುದೇ ಇದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ, ಸೊ ಕಡಿಮೆ ಆಯಿತು. ಇಲ್ಲಿ ಶೋಲ್ಡರ್ ನಾವು ಎಷ್ಟು ಬಂದಿದೆಯೋ ಅದಕ್ಕಿಂತ ಹಾಫ್ ಇಂಚ್ ಹಿಂದಕ್ಕೆ ಮಾರ್ಕ್ ಮಾಡಿಕೊಂಡೆ. ಈಗ ಈ ರೀತಿ ಲೈನ್ ಹಾಕೋಬೇಕು. ಲೈನ್ ಹಾಕ್ಕೊಂಡು ಫ್ರೆಂಡ್ಸ್, ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಿಧಾನವಾಗಿ ನೋಡಿ ವಿಡಿಯೋನ ಅರ್ಥ ಆಗುತ್ತೆ. ನಾನು ಹೇಳಿದ ಪ್ರಕಾರ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ 100% ಪರ್ಫೆಕ್ಟಾಗಿ ಬರುತ್ತೆ. ಪ್ರಿನ್ಸಸ್ ಕಟ್ನ ನೀವು ಸುಮ್ಮನೆ ಒಂದು ಶೇಪ್ ಕೊಟ್ಬಿಟ್ಟು ಕಟ್ ಮಾಡಿ ಸ್ಟಿಚ್ ಮಾಡಿಬಿಟ್ರೆ ಬರಲ್ಲ. ಈ ರೀತಿ ಅಳತೆ ಪ್ರಕಾರ ಮಾಡಿದ್ರೆ ಮಾತ್ರ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೀವು ಏನು ಕನ್ಫ್ಯೂಸ್ ಆಗಬೇಡಿ, ನಾನು ಹೇಳಿದ ಪ್ರಕಾರ ನೀವು ಮಾಡ್ಕೊಂಡು ಹೋಗಿ. ನಿಧಾನವಾಗಿ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸಲ ನೋಡಿ. ನೋಡಿ, ಆರ್ಮೋಲ್ ರೌಂಡಿಂಗು ಚೆಕ್ ಮಾಡಿದೆ, ಇದರಲ್ಲಿ 1/4 ಇಂಚ್ ಎಕ್ಸ್ಟ್ರಾ ಬಂದಿದೆ. ಫ್ರಂಟಲ್ಲಿ ಯಾವಾಗಲೂ 1/4 ಇಂಚ್ ಎಕ್ಸ್ಟ್ರಾ ಬರುತ್ತೆ. ನೋಡಿ, ಇದು ಈ ಲೈನ್ನ ಆ್ಯಡ್ ಮಾಡಿ ಈ ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡೆ. ಅಪ್ಪರ್ ಚೆಸ್ಟು ಮಿಡಲ್ ಚೆಸ್ಟು ಸೇರಿಸಿ ಲೈನ್ ಹಾಕ್ಕೋಬೇಕು ಈ ಥರ. ಸೊ ವೇಸ್ಟು ಜಾಸ್ತಿ ಇರುತ್ತೆ ಇವಾಗ, ಅದನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈಗ ಫ್ರಂಟ್ ಡೀಪ್ನ ನಾನು ಮಾರ್ಕ್ ಮಾಡಿದೆ. ಫ್ರಂಟ್ ಡೀಪ್ ಮಾರ್ಕ್ ಮಾಡಿ ನೋಡಿ, ನೆಕ್ ವಿಡ್ತು ಕೂಡ ಬ್ಯಾಕಿಗೂ ಫ್ರಂಟಿಗೂ ಹೆಚ್ಚು ಕಮ್ಮಿ ಇರುತ್ತೆ, ಬಟ್ ಶೋಲ್ಡರ್ ಪಟ್ಟಿ ಏನಿದೆ ಅದು ಸೇಮ್ ಇರಬೇಕು. ಇದರಲ್ಲಿ ನಾನು ಇದಕ್ಕೂ ಕೂಡ ನಾನು ಸ್ಟಾರ್ ನೆಕ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಒಂದು ಸ್ಕೇಲ್ನಿಂದ ಈ ರೀತಿ ಶೇಪ್ನ ತಗೋಬೋದು. ಆಮೇಲೆ ನಾವಿವಾಗ ವೇಸ್ಟ್ ಮೆಜರ್ಮೆಂಟ್ನ ಯಾವ ರೀತಿ ಮಾಡ್ಕೋಬೇಕಂದ್ರೆ, ಈಗ ವೇಸ್ಟ್ ಮೆಜರ್ಮೆಂಟು ಜಾಸ್ತಿ ಆಗಿದೆ ಅಲ್ವಾ, ಇದನ್ನು ನಾವು ಯಾವ ರೀತಿ ಅಡ್ಜಸ್ಟ್ ಮಾಡಬೇಕಂತ ಹೇಳಿದ್ರೆ, ಇಲ್ಲಿ 2.2 ಇಂಚಸ್ ಇದೆ ಅಲ್ವಾ. ನೋಡಿ, ಫಸ್ಟ್ ನಾವು ಲೆಂತನ್ನ ನೋಡ್ಕೊಂಬಿಡೋಣ. ಬ್ಯಾಕ್ ಸೈಡ್ ಲೆಂತ್ ಏನಿದೆ 12 ಇಂಚ್ ಇದೆ ಅಲ್ವಾ, 12 ಇಂಚ್ ಇಲ್ಲಿಗೆ ಬರುತ್ತೆ. ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಂಬಿಡೋಣ, ರೆಡಿ ಇಲ್ಲಿಗೆ ಬರುತ್ತೆ. ಈಗ ಮಾರ್ಕ್ ಮಾಡ್ಕೊಂಬಿಟ್ಟು ನೋಡಿ, ಇಲ್ಲಿ ಎಷ್ಟಿದೆ, 2.25 ಇಂಚ್ ಇದೆ ಅಲ್ವಾ, ಆ 2.25 ಇಂಚನ್ನ ಲೆಸ್ ಮಾಡಿ ನೋಡಿ, ಇಲ್ಲಿ ಲೆಸ್ ಮಾಡಿಬಿಟ್ಟು ಆ ಲೈನಿಂದ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. 7.25 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. 7.25 ಇಂಚು ನಮಗೆ ರೆಡಿ ಬರಬೇಕು ಹೊಲ್ದಾಗ. ಇದಿಷ್ಟು ಲೆಸ್ ಆಗುತ್ತೆ, ನಾವು ಡಾಟ್ ಹತ್ರ ಲೆಸ್ ಆಗುತ್ತೆ. ಸೊ ಇದಕ್ಕೆ ಲೈನ್ ಹಾಕೋಬೇಕು. ಈ ಲೈನ್ ಹಾಕ್ಕೊಂಡು ಈಗ ನಾವು ಶೇಪ್ನ ಕೊಡಬೇಕು. ಇಲ್ಲಿ ಸ್ವಲ್ಪ ಈ ರೀತಿ ಕ್ರಾಸಾಗಿ ತಗೊಂಡ್ರೆ ಮುಂದೆ ಶೇಪ್ ಚೆನ್ನಾಗಿ ಕಾಣಿಸುತ್ತೆ.
ಸೈಡ್ ಫಿಟ್ಟಿಂಗೋಸ್ಕರ ಈ ಲೈನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಬ್ಯಾಕು ಮತ್ತು ಫ್ರಂಟು ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, 7¼ ಇಂಚ್ ಬಂತು. ಈ ರೀತಿ ನಾವು ವೇಸ್ಟ್ ಮೆಜರ್ಮೆಂಟ್ನ ಅಡ್ಜಸ್ಟ್ ಮಾಡಬೇಕು. ಈ ಶೇಪ್ ಯಾವ ರೀತಿ ಕೊಡಬೇಕು ಅಂದರೆ ನೋಡಿ, ಈ ಪಾಯಿಂಟಲ್ಲಿ ಇದು ಈ ಥರ ಇಟ್ಕೋಬೇಕು. ಈ ಸ್ಕೇಲ್ನ ಈ ಥರ ಶೇಪ್ ಕೊಟ್ಟು ಮತ್ತೆ ಇಲ್ಲೊಂದು ಶೇಪ್ ನಾವು ಹೀಗೆ ತಗೋಬೇಕು. ಈ ರೀತಿ ತಗೊಳ್ಳಿ. ಇಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನು 1.5 ಇಂಚ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ಹೀಗೆ ಲೈನ್ ಹಾಕ್ಕೋಬೇಕು. ಇದು ಪೇಪರ್ ಕಟ್ಟಿಂಗ್ ಯಾಕೆ ಮಾಡ್ಕೋಬೇಕಂದ್ರೆ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಸಿಗೋದಿಲ್ಲ. ಡೈರೆಕ್ಟ್ ಕ್ಲಾತ್ ಮೇಲೆ ನಾವು ಮಾರ್ಕ್ ಮಾಡಿ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಮಾರ್ಜಿನ್ ಸಿಗೋದಿಲ್ಲ. ಇದನ್ನು ನಾವು ಎರಡು ಪಾರ್ಟಾಗಿ ಸಪ್ರೇಟ್ ಸಪ್ರೇಟ್ ಮಾಡಿದಾಗ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗುತ್ತೆ. ಯಾವ ಥರ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಆರ್ಮೋಲ್ ಹತ್ರ ಇಲ್ಲೊಂದು ನಾವು ಡಾಟ್ ಹಿಡಿತೀವಲ್ಲ ಬ್ಲೌಸಲ್ಲಿ, ಅದೇ ರೀತಿ ಈ ರೀತಿ ಸ್ಕೇಲ್ನ ಇಟ್ಕೊಂಡು ಲೈನ್ ಹಾಕ್ಕೋಬೇಕು. ಇದನ್ನು ನಾವು ಸಪ್ರೇಟ್ ಮಾಡಬೇಕು. ಇದನ್ನು ಜಾಯಿನ್ ಮಾಡೋದಕ್ಕೆ ನಮಗೆ ಮಾರ್ಜಿನ್ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ನಾವು ಪೇಪರ್ ಕಟ್ಟಿಂಗ್ ಮಾಡೋದು. ಈ ರೀತಿ ಮಾಡಿಕೊಂಡು ಈ ಪಾರ್ಟ್ನ ಕಟ್ ಮಾಡಿ ತೆಗಿಬೇಕು. ನಾರ್ಮಲ್ ಬ್ಲೌಸಲ್ಲಿ ನಾವು ಡಾಟ್ ಹಿಡಿತೀವಿ, ಇದರಲ್ಲಿ ತೆಗಿತೀವಿ ಅಷ್ಟೇ, ತೆಗೆದ್ಬಿಟ್ಟು ಅಟ್ಯಾಚ್ ಮಾಡ್ತೀವಿ. ಈಗ ನಾವು ಫೋಲ್ಡಿಂಗ್ ಇರೋ ಕಡೆ ಈ ಪೇಪರ್ನ ಇಟ್ಕೋಬೇಕು. ಯಾಕೆ ಅಂದರೆ ಫ್ರಂಟಲ್ಲಿ ನಾನು ಹುಕ್ ಇಡ್ತಾ ಇಲ್ಲ, ಸೊ ಫ್ರಂಟ್ ಓಪನ್ ಇಲ್ಲ, ಬ್ಯಾಕ್ ಸೈಡ್ ಓಪನ್ ಇರೋದ್ರಿಂದ ಈ ರೀತಿ ಫೋಲ್ಡಿಂಗ್ ಇರೋ ಕಡೆ ಈ ಪೇಪರ್ನ ಇಟ್ಕೊಂಡು ಈ ರೀತಿ ಪಿನ್ ಮಾಡ್ಕೊಳ್ಳಿ. ಯಾಕೆಂದರೆ ಪೇಪರ್ ಜರುಗಬಾರ್ದು ಅಂತ ಈ ರೀತಿ ಪಿನ್ ಮಾಡಿಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ನ ಮಾಡಿಕೊಂಡು ಕಟ್ ಮಾಡಬೇಕು. ಬಟ್ ಎಲ್ಲಿ ನಾವು ಅಟ್ಯಾಚ್ ಮಾಡ್ತೀವಿ ಅಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ನ ಮಾರ್ಕ್ ಮಾಡ್ಕೋಬೇಕು, ಅದು ಮೇಯ್ನು. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಶೋಲ್ಡರ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಇಟ್ಕೊಂಡಿದ್ದೀವ ಅಂತ. ಇಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು, ಅದಕ್ಕೋಸ್ಕರ ನಾನು ½ ಇಂಚ್ ಈ ರೀತಿ ಮಾರ್ಜಿನ್ನ ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಇದು ಬ್ಯಾಕ್ ಸೈಡು ಆಯಿತು. ಮತ್ತು ಇನ್ನೊಂದು ಪಾರ್ಟು ನಾವು ಪೇಪರ್ ಕಟ್ಟಿಂಗ್ ಮಾಡಿದ್ವಲ್ಲ, ಅದನ್ನು ನಾವು ಫೋಲ್ಡಿಂಗ್ ಇರೋ ಕಡೆ ಇಟ್ಕೋಬೇಕು ಅಂತ ಏನೂ ಇಲ್ಲ. ಈ ರೀತಿ ಎಲ್ಲಿ ನಿಮಗೆ ಜಾಗ ಇರುತ್ತೆ ಅಲ್ಲಿ ಸ್ಟ್ರೈಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಇದನ್ನು ಕೂಡ ಗುಂಡ್ಪಿನ್ ಹಾಕ್ಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಸ್ಟಿಚಿಂಗ್ ಮಾರ್ಜಿನ ಮಾರ್ಕ್ ಮಾಡ್ಕೋಬೇಕು.
ಇಲ್ಲಿ ನಾವು ಅಟ್ಯಾಚ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ ಬಿಡಬೇಕು. ಇದು ಲೈನಿಂಗ್ ಕ್ಲಾತು, ಮೇನ್ ಕ್ಲಾತ್ ಕೂಡ ಇದೇ ಥರ ಕಟ್ ಮಾಡ್ಕೋಬೇಕು. ಎರಡು ಕ್ಲಾತ್ನ ಈ ರೀತಿ ಕಟ್ ಮಾಡಿಕೊಂಡು ನಾವು ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗಿಗೆ ಲೈನಿಂಗ್ನೇ ಅಟ್ಯಾಚ್ ಮಾಡ್ಕೋಬೇಕು, ಮೇನ್ ಕ್ಲಾತ್ಗೆ ಮೇನ್ ಕ್ಲಾತ್ನೇ ಅಟ್ಯಾಚ್ ಮಾಡ್ಕೋಬೇಕು. ಮಧ್ಯದಲ್ಲಿ ಪ್ಯಾಡನ್ನ ಸ್ಟಿಚ್ ಮಾಡ್ಬೋದು. ನೀವು ಪ್ಯಾಡೇನು ಸ್ಟಿಚ್ ಮಾಡಲ್ಲ ಅಂತ ಹೇಳಿದ್ರೆ ಒಟ್ಟಿಗೆ ಲೈನಿಂಗ್ ಅಟ್ಯಾಚ್ ಮಾಡಿ ಜಾಯಿನ್ ಮಾಡ್ಬೋದು. ಈಗ ನಾನು ಮೇನ್ ಕ್ಲಾತ್ ಮೇಲೆ ಇಟ್ಟು ಕಟ್ ಮಾಡ್ತಾಯಿದ್ದೀನಿ. ಎರಡು ಸೇಮ್ ಕಲರ್ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ನೋಡಿ, ಇದು ನನಗೆ ಪ್ಯಾಡ್ ಸ್ಟಿಚ್ ಮಾಡ್ತಿರೋದ್ರಿಂದ ಈ ರೀತಿ ಎಕ್ಸ್ಟ್ರಾ ಕ್ಲಾತ್ನ ನಾನು ಬಿಡ್ತಾ ಇಲ್ಲ. ಎಕ್ಸಾಕ್ಟ್ ಏನಿದೆ ಅದೇ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಮೆಸರ್ಮೆಂಟಲ್ಲಿ ಇರಬೇಕು. ಸುಮ್ಮನೆ ನಾವು ಲೈನಿಂಗ್ ಅಟ್ಯಾಚ್ ಮಾಡಿ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡ್ತಾ ಇದ್ದೆ ನಾನು ಪ್ಯಾಡ್ ಇಲ್ಲ ಅಂತ ಹೇಳಿದ್ರೆ. ಪ್ಯಾಡನ್ನ ಇಡೋದ್ರಿಂದ ಎರಡು ಸೇಮ್ ಇರಬೇಕು ಮೆಸರ್ಮೆಂಟು, ಸಪ್ರೇಟ್ ಸಪ್ರೇಟಾಗಿ ಅಟ್ಯಾಚ್ ಮಾಡಬೇಕಾಗುತ್ತೆ. ನಿಮಗೆ ಸ್ಟಿಚಿಂಗ್ ಮಾಡುವಾಗ ನಿಮಗೆ ಅರ್ಥ ಆಗುತ್ತೆ, ಕನ್ಫ್ಯೂಸ್ ಆಗಬೇಡಿ. ಈ ರೀತಿ ಪ್ಯಾಡನ್ನ ನೀವು ಸ್ಟಿಚ್ ಮಾಡ್ತೀನಿ ಅಂದರೆ ಈ ರೀತಿ ಕಟ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾಸ್ ಎಲ್ಲ ಬಿಡಬೇಡಿ. ಫೋಲ್ಡಿಂಗ್ ಇರೋ ಕಡೆ ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡಿಂಗ್ ಇರಬೇಕು. ಇದು ಅಷ್ಟೇ ಸೇಮ್ ಇರಬೇಕಾಗಿರೋದ್ರಿಂದ ನಮಗೆ ಈ ರೀತಿ ಪಿನ್ ಮಾಡಿಕೊಂಡು ಈ ರೀತಿ ಲೈನಿಂಗ್ ಕ್ಲಾತ್ ಏನಿದೆ ಹಾಗೆ same to same main cloth ಕೂಡ ಹಾಗೆ ಕಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಬಿಡೋ ಹಾಗಿಲ್ಲ. ನಾನು ನಾರ್ಮಲ್ ಲೈನಿಂಗ್ ಬ್ಲೌಸಲ್ಲಿ ಮೇನ್ ಕ್ಲಾತ್ನ ನಾನು ಎಕ್ಸ್ಟ್ರಾಸ್ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ಅದನ್ನು ಕಟ್ ಮಾಡ್ತೀನಿ ಎಕ್ಸ್ಟ್ರಾ ಔಟ್ಲೈನ್ನ. ಆದರೆ ಇದರಲ್ಲಿ ನಾನು ಎಕ್ಸಾಕ್ಟ್ ಏನಿದೆ ಅದೇ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಪ್ಯಾಡನ್ನ ನಾವು ಅಟ್ಯಾಚ್ ಮಾಡಬೇಕಾಗಿರೋದ್ರಿಂದ ಲೈನಿಂಗ್ ಪೀಸ್ ಏನಿದೆ ಅದನ್ನು ಸಪ್ರೇಟ್ ಅಟ್ಯಾಚ್ ಮಾಡ್ಕೋಬೇಕು, ಮೇನ್ ಕ್ಲಾತ್ಸ್ ಏನಿದೆ ಅದನ್ನು ಸಪ್ರೇಟ್ ಅಟ್ಯಾಚ್ ಮಾಡ್ಕೋಬೇಕು. ಹಾಗಾಗಿ ಸೇಮ್ ಮೆಜರ್ಮೆಂಟ್ಗೆ ನಾನು ಎರಡನ್ನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫಸ್ಟ್ ಸ್ಟಿಚ್ ನಾವು ನೋಡ್ಕೊಂಡು ಇಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇದು ಬ್ಯಾಕ್ ಸೈಡು.
ನಾನು ಸ್ಟಿಚಿಂಗ್ ವಿಡಿಯೋನ ಸಪ್ರೇಟ್ ಮಾಡಿದ್ದೀನಿ ಫ್ರೆಂಡ್ಸ್. ಎರಡೂ ಒಟ್ಟಿಗೆ ಮಾಡಿದ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂದ್ಬಿಟ್ಟು ಸಪ್ರೇಟ್ ಮಾಡಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ, ನೀವು ಯಾರು ಅಳತೆ ಬೇಕಾದ್ರೂ ತೊಗೊಂಡು ಮೆಸರ್ಮೆಂಟ್, ಬಾಡಿ ಮೆಸರ್ಮೆಂಟ್ ಪ್ರಕಾರ ನಾನು ಹೇಳಿದ ಮೆಥಡನ್ನ ಯೂಸ್ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದು. ಚೆನ್ನಾಗಿ ಬರುತ್ತೆ, ಕರೆಕ್ಟಾಗಿರುತ್ತೆ ಫಿಟ್ಟಿಂಗ್ ಎಲ್ಲ. ಈ ರೀತಿ ನೀವು ಕೂಡ ಸ್ಟಿಚ್ ಮಾಡ್ಬೋದು. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಯಾವುದೇ ಒಂದು ಪಾಯಿಂಟ್ ನಿಮಗೆ ಮಿಸ್ ಆದರೂ ಕೂಡ ಸ್ಟಿಚ್ ಮಾಡೋದಕ್ಕೆ ಹೆಚ್ಚು ಕಮ್ಮಿ ಬಂದ್ಬಿಡುತ್ತೆ. ಹಾಗಾಗಿ ಪೂರ್ತಿ ವಿಡಿಯೋನ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸಲ ರಿಪೀಟ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಮತ್ತು ನಾನು ಸ್ಲೀವ್ಸ್ ಬಂದು ನೆಟ್ಟೆಡ್ ಕ್ಲಾತಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೇಮ್ ಪಫ್ ಸ್ಲೀವ್ನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ಅದೇ ರೀತಿ ಇದಕ್ಕೂ ಕೂಡ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಲೀವ್ಸ್ ಕಟ್ಟಿಂಗ್ನ ನಾನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಲೆಂತನ್ನ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ ಲೆಂತ್ ಎಕ್ಸಾಕ್ಟ್ ಲೆಂತನ್ನ ನಾವು ಮಾರ್ಕ್ ಮಾಡಿಕೊಂಡು ಎರಡೂ ಕಡೆ ಮಾರ್ಜಿನ್ನ ಬಿಡಬೇಕು. ಹಾಫ್ ಹಾಫ್ ಇಂಚು, ಕೆಳಗಡೆನೂ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು, ಮೇಲ್ಗಡೆನೂ ಕೂಡ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು. ನಾನೇನಕ್ಕೆ ನೆಟೆಡ್ ಕ್ಲಾತ್ ಮೇಲೆ ಪೇಪರ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ನೆಟೆಡ್ ಕ್ಲಾತ್ ಮೇಲೆ ಯಾಕೆ ಮಾಡ್ತಾಯಿಲ್ಲ ಅಂತ ಹೇಳಿದ್ರೆ, ನೆಟೆಡ್ ಕ್ಲಾತ್ ಮೇಲೆ ನಾವು ಮಾರ್ಕ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಪೇಪರ್ ಕಟ್ಟಿಂಗ್ ಮಾಡಿ ಇದ್ರ ಮೇಲೆ ನಾವು ಅದನ್ನ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ನೀವು ವಿಡಿಯೋ ನೋಡಿದ್ದೀರಾ ಅನಿಸುತ್ತೆ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಇದನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಲೀವ್ ಡೌನ್ನ ನಾನು ಮಾರ್ಕ್ ಮಾಡಿಕೊಂಡೆ. ಸ್ಲೀವ್ ಡೌನು ನಮ್ಮ ಬಾಡಿ ಮೆಜರ್ಮೆಂಟಲ್ಲಿ 10ನೇ ಒಂದು ಭಾಗ ತೊಗೋಬೇಕು. 10ನೇ ಭಾಗ ತಗೊಂಡು ಈ ರೀತಿ ಒಂದು ಲೈನ್ ಹಾಕ್ಕೊಂಡು ಅದ್ರ ಮೇಲೆ ನಾವು ಆರ್ಮೋಲ್ ರೌಂಡಿಂಗ್ ಏನಿದೆ ಅದಕ್ಕಿಂತ ಹಾಫ್ ಇಂಚ್ ಕಡಿಮೆಗೆ ಮಾರ್ಕ್ ಮಾಡ್ಕೋಬೇಕು. 7.75 ಇದೆ ಇದರಲ್ಲಿ, 7.25ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. 7.25 ಇಂಚ್ಗೆ ಮಾರ್ಕ್ ಮಾಡಿ ನೋಡಿ, ಇದು ಸ್ಲೀವ್ ರೌಂಡು 6.75 ಬಂದಿದೆ. ಈಗ ನಾನು ಈ ರೀತಿ ಶೇಪ್ನ ಕೊಟ್ಕೊಳ್ತಾ ಇದ್ದೀನಿ. ಸ್ಟ್ರೈಟಾಗಿ ಬರಬೇಕು. ಇಲ್ಲಿ ಒಂದು 2 ಇಂಚಸ್ ಅಷ್ಟು ಸ್ಟ್ರೈಟ್ ಬಂದು ಈ ರೀತಿ ನಾವು ಸ್ಲ್ಯಾಂಟಿಂಗಾಗಿ ಲೈನ್ನ ಹಾಕೋಬೇಕು ಈ ಥರ. ಇದು ಫ್ರಂಟ್ ಶೇಪು. ಒಂದು 1/4 ಇಂಚು ಒಳಗಡೆ ತಗೋಬೇಕು. ಮತ್ತು ಕೈ ಕೆಳಗಡೆ ಸುತ್ತಳತೆ ಎಷ್ಟಿದೆ ಅದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾರ್ಜಿನ್ಗೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಇದನ್ನು ನಾವು ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಬಂದಿದೆಯಾ. ಆರ್ಮೋಲ್ ರೌಂಡಿಂಗ್ ಏನಿದೆ ಅದೇ ಸೇಮ್ ಬರಬೇಕು. ಹೆಚ್ಚು ಕಮ್ಮಿ ಬಂದರೆ ನಾವು ಸ್ಟಿಚ್ ಮಾಡೋವಾಗ ಕರೆಕ್ಟಾಗಿ ನಮಗೆ ಮೆಜರ್ಮೆಂಟ್ ಪ್ರಕಾರ ಬರೋದಿಲ್ಲ. ನೋಡಿ, 7.75 ಇಂಚ್ ಬಂದಿದೆ. ಶೇಪ್ ತೆಗೆದ್ಮೇಲೆ 7.75 ಇಂಚ್ ಬಂದಿದೆ. ನಾವು 7.25ಗೆ ಮಾರ್ಕ್ ಮಾಡ್ಕೊಂಡಿದ್ವಿ. ನೋಡಿ, ಈ ರೀತಿ ಎರಡು ಕಡೆ ಈ ರೀತಿ ಚೆಕ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡು ನಾವು ಎರಡು ಪೇಪರ್ನ ಕಟ್ ಮಾಡ್ಕೋಬೇಕು. ಎರಡು ಸ್ಲೀವ್ಸ್ಗೂ ನಾವು ಪೇಪರ್ ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನಿಲ್ಲಿ ಎರಡು ಪೇಪರ್ನ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೇ ನಾವು ಈ ಪೇಪರ್ ಮೇಲೇ ನಾವು ಆ ನೆಟ್ಟೆಡ್ ಕ್ಲಾತ್ನ ಇಟ್ಟು ನೆರಿಗೆ ಇಟ್ಟು ಸ್ಟಿಚ್ ಮಾಡಿಕೊಂಡು ಆಮೇಲೆ ಪೇಪರ್ನ ರಿಮೂವ್ ಮಾಡಬೇಕು. ಈ ಒಂದು ನೆಟ್ಟೆಡ್ ಕ್ಲಾತಲ್ಲಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಸ್ಟಿಚಿಂಗ್ ವಿಡಿಯೋ ಹಾಕ್ತಾಯಿದ್ದೀನಿ. ಇದು cutting ವಿಡಿಯೋ ಮಾತ್ರ ಸಪ್ರೇಟ್ ಮಾಡಿದ್ದೀನಿ. ದಯವಿಟ್ಟು ನೀವು ಫುಲ್ ವಿಡಿಯೋನ ನೋಡಿ. ನೀವು ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.